ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರ ಚರಣಾರವಿಂದಗಳಿಗೆ ಶತಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇಂದು ಮನಸ್ಸು ಹಾಗೂ ಸತ್ಸಂಗ ಕುರಿತು ಗುರುಗಳಾಡಿರುವ ನುಡಿಮುತ್ತುಗಳನ್ನು ಆಲಿಸೋಣ. ಮನುಷ್ಯನಿಗೆ ನಿಸರ್ಗವು ಕರುಣಿಸಿದ ಮನಸ್ಸು ಅಪರೂಪದ ಸಂಪತ್ತು, ಅಂತರಂಗದ ಸಿರಿಯು. ಸತ್ಯವನ್ನು ಶೋಧಿಸಲು ಎಲ್ಲಿಗೂ ಹೋಗಬೇಕಿಲ್ಲ. ಮನಸ್ಸು ಪರಿಶುದ್ಧವಾದರೆ ಇರುವಲ್ಲಿಯೇ ದರ್ಶನ. ಮನ ಮಂದಿರದಲ್ಲಿ ಇರುವ ಮಹಾದೇವನಿಗೆ ಮೀಸಲಳಿಯದ ಮನವೇ ನೈವೇದ್ಯವಾಗುವುದು. ಮನವು ಇಲ್ಲದಿದ್ದರೆ ಪ್ರಪಂಚ ಪರಮಾರ್ಥವಿಲ್ಲ. ಬಂಧ ಮೋಕ್ಷ ಎರಡಕ್ಕೂ ಮನವೇ ಸಾಧನ ಸಂಪದ. ಸಂತ ಶರಣರ ಮನಸ್ಸು ಜಗದಗಲ ಮುಗಿಲಗಲ. ಸಂತಸ ಸಂತೃಪ್ತಿ ಅವರ ನಿಜವಾದ ಸಂಪತ್ತು. ಇದೇ ಈಗ ಜನಿಸಿರುವ ಮಗುವಿನ ಮನವು ಸ್ವಚ್ಛ. ಯಾವ ಸಂತ ಮಹಂತರಿಗೂ ಕಡಿಮೆ ಇಲ್ಲದ ಪಾವಿತ್ರ್ಯ. ಮನುಷ್ಯನ ಮನಸ್ಸು ಸದೈವ ನಗುತ್ತಿರಬೇಕು, ಸದಾ ಪ್ರಸನ್ನವಾಗಿರಬೇಕು, ಪ್ರಶಾಂತವೂ ಇರಬೇಕು. ನಮ್ಮ ಭಾವವು ಸದಾ ಕಾಲ ಸುಂದರವಾಗಿರಬೇಕು. ಸುವಿಶಾಲ ಸುನಿರ್ಮಲ ಸುಮಧುರವಾಗಿರಬೇಕು. ಸಿರಿವಂತರ ಮನೆ ತುಂಬಿರುವುದು, ಮನವು ಮಾತ್ರ ಬರಿದಾಗಿರುವುದು. ಶರಣರ ಮನೆ ಬರಿದಾದರೂ ಮನವು ಮಾತ್ರ ಸ್ವಾರ್ಥ ಭಾವದಿಂದಾಗಿ ಬದುಕಿನಲ್ಲಿ ದುಃಖ ದುಮ್ಮನ. ಭಾವವು ವಿಶಾಲವಾದರೆ ಬದುಕಲ್ಲಿ ಸುಖ ಶಾಂತಿ. ಭಾವವು ದೇವನಿತ್ತ ಪವಿತ್ರವಾದ ಪಾತ್ರೆಯು, ನಿರ್ಮಲವಾದ ಭಾವದಿಂದ ನಿರಂತರ ಶಾಂತಿಯು. ಸಂತರ ಶರಣರ ಅಮರ ನುಡಿಗಳ ಹೃದಯ ಮಂದಿರದಲ್ಲಿಟ್ಟು ನಿತ್ಯವೂ ಆರಾಧಿಸಿದರೆ ನಮ್ಮ ಬದುಕು ಸುಂದರ. ಸಂತರ ಶರಣರ ನುಡಿ ಕುಸುಮ ಉಡಿಯಲ್ಲಿ ಹಾಕಿಕೊಂಡು ನಾಡೆಲ್ಲ ಹರಡಬೇಕು, ಅದುವೇ ಸ್ವಾಧ್ಯಾಯ ಪ್ರವಚನ. ಸಂತರು ಮೇಘದಂತೆ ಮುಕ್ತಿ ಕ್ಷೇತ್ರದಿಂದ ಬಂದು ಭಕ್ತರ ಮನೆ ಮನವ ಹೊಕ್ಕು ಮುಕ್ತಿ ಸುಖವನ್ನು ಕೊಡುವರು. ಈ ಜಗತ್ತಿನಲ್ಲಿ ಹುಟ್ಟಿರುವ ಹೂಗಳೆಲ್ಲ ಮೃದುವಾಗಿಹವು. ಸಂತ ಮಹಂತರ ಬದುಕು ಭಾಸೆ ಸದಾ ಮೃದು ಮಧುರವು. ಮೃದು ಮಾತಿನಿಂದ ಮನವು ಹೂವಿನಂತೆ ಅರಳುವುದು. ಜೀವನದಲ್ಲಿ ಸಂತಸದ ಸುಗಂಧವು ಸೂಸುವುದು. ಸಂತ ಮಹಂತರ ಸಂಘದಲ್ಲಿ ನಮ್ಮ ಅರಿವಿಗೆ ಬಾರದಂತೆ ದೈವಿ ಗುಣಗಳ ಸೌಂದರ್ಯ ಸುಗಂಧ ತುಂಬಿಕೊಳ್ಳುವುದು. ಸಂತ ಮಹಂತರ ಉಪದೇಶ ಮನಸಾರೆ ಕೇಳುವುದು ಆನಂದ ಯೋಗದ ಪ್ರಪ್ರಥಮ ಸಾಧನವು. ಪರಿಶುದ್ಧ ಪ್ರೇಮ ಭರಿತ ಭಕ್ತಿಯ ನುಡಿಯಾಲಿಸಲು ಉತ್ಕಟವಾದಂಥ ಹಂಬಲವು ಒಂದೇ ಸಾಕು. ಸಂತರು ಮಹಂತರು ಆಧ್ಯಾತ್ಮದ ರಾಜರು, ಅವರ ಸುಳ್ನುಡಿಯಾಲಿಸಲು ಸಮಯದ ಬಂಧನವಿಲ್ಲ. ಸಂತರ ನುಡಿಗಳ ಆಲಿಸಿದರೆ, ಪಠಿಸಿ ಪಾರಾಯಣ ಮಾಡಿದರೆ, ವಿರಾಗ ವಿರತಿ ಸಾಧಿಸದು ಸಂತರ ಪಾವನ ಸಂಗ ಬೇಕು. ಬಹಿರಂಗ ಸಂಪತ್ತು ಗಳಿಸಲು ಸಿರಿವಂತರ ಸಂಗ ಬೇಕು. ಅಂತರಂಗದ ಅರಿವಿನ ಸಿರಿಗೆ ಶರಣರ ಸಂಗ ಬೇಕು. ನೀನು ಏನಾದರೂ ಮಾಡುವಂದನ್ನು ಮರೆಯದಿರು. ಸ್ವಾಧ್ಯಾಯ ಪ್ರವಚನಗಳು ತಪಗಳ ತಪ ಪರಮ ತಪವು. ಸಂತರ ಶರಣರ ಸಾನ್ನಿಧ್ಯದಲ್ಲಿ ಮನಸ್ಸು ನಿರಾಯಾಸವಾಗಿ ಏಕಾಗ್ರತೆಯನ್ನು ಪಡೆಯುವುದು, ಆತ್ಮನ ಬೆಳಕು ಕಾಣುವುದು. ಸಂತ ಶರಣರ ನುಡಿಯ ಶಕ್ತಿಯು ನಿಸ್ಸೀಮ ನಿರೂಪಮವು. ಇಂಥ ಉಪದೇಶದಿಂದ ಸಾಧಕ ಕಾಣದ ಸತ್ಯವ ಕಾಣುವನು. ಗುರು ಹಿರಿಯರ ಸದ್ವಿಚಾರ ಸತ್ಯವಂತರ ಸಂಘದಲ್ಲಿ ಬಾಳಪಟವು ಸುರಕ್ಷಿತ, ಜೀವನ ಸುಂದರವು. ಮಾತುಗಳು ಅಸಂಖ್ಯ, ಎಲ್ಲ ಮಾತು ಹಿತವಲ್ಲ. ಪರಿಶುದ್ಧ ಹೃದಯದಿಂದ ಬಂದ ಮಾತು ಹಿತಕಾರಿ. ಶರಣರ ಸಂತರ ಉಪದೇಶವನ್ನು ಆಲಿಸಿ ಅಂಗವಿಸಿಕೊಂಡರೆ ಜೀವನ ಪಾವನವು. ಕಲಿತರೆ ಪಂಡಿತನು, ಅನುಭವಿಸಿದರೆ ಸಂತನು, ಶರಣನು ಆಗುವನು, ಅದುವೇ ಸತ್ಸಂಗವು. ಸನ್ ಶರಣನು ಆಗುವನು, ಅದುವೆ ಸತ್ಸಂಗವು, ಅದುವೆ ಸತ್ಸಂಗವು.